ಎಲ್ಲ ಮುಖಂಡರುಗಳನ್ನ ಒಟ್ಟಿಗೆ ಸೇರ್ಕೊಂಡು ನಾವು ಯಾವ ರೀತಿ ಚುನಾವಣೆಯನ್ನು ಎದುರಿಸಬೇಕು, ಯಾವ ರೀತಿ ಈ ಪಿ ಎಲ್ ಡಿ ಬ್ಯಾಂಕ್ ವಿಷಯಕ್ಕೆ ಸಂಬಂಧಪಟ್ಟಂಗೆ ವೋಟರ್ ಲಿಸ್ಟ್ ಅಲ್ಲಿ ಇರ್ತಕ್ಕಂಥ ಮತದಾರರ ಪಟ್ಟಿಗಳಲ್ಲಿ ಇರ್ತಕ್ಕಂಥ ಹೆಸರುಗಳನ್ನ ಟ್ರಾನ್ಸಾಕ್ಷನ್ ನಡೆದಿದ್ರೆ ಕೂಡ ಟ್ರಾನ್ಸಾಕ್ಷನ್ ನಡೆದಿದ್ರೆ ಕೂಡ ಸರ್ಕಾರ ಅವ್ರದ್ದಿದೆ ಅಂತ ಹೇಳಿ ಅದನ್ನ ದುರುಪಯೋಗ ಪಡಿಸ್ಕೊಂಡು ನಮ್ಮ ಮಾಜಿ ಶಾಸಕರಾದಂತ ಎಂ ನಾರಾಯಣಸ್ವಾಮಣ್ಣವ್ರದ್ದು ವೋಟ್ ಲಿಸ್ಟ್ ಅಲ್ಲಿ ಹೆಸರು ತೆಗೆಯುವಂತ ಕೆಲಸಗಳನ್ನು, ಅದೇ ರೀತಿಯಲ್ಲಿ ಸುಮಾರು ಜನ ಶಂಕರಣ್ಣವ್ರದ್ದು ಹೆಸರುಗಳು ಅವರು ಪಿ ಎಲ್ ಡಿ ಬ್ಯಾಂಕ್ ಅಲ್ಲಿ ಸುಮಾರು ಸಲ ಅಧ್ಯಕ್ಷರಾಗಿದ್ದಂಥವ್ರು, ಯುನಾನಿಮಸ್ ಯುನಾನಿಮಸ್ ಮೆಂಬರ್ ಆಗ್ತಾ ಇದ್ದಂಥವ್ರು. ಈ ತರ ನೋಡಿದಾಗ ಸುಮಾರು ಜನಗಳದ್ದು ನೂರಾರು ಜನಗಳ ಭಾರತೀಯ ಜನತಾ ಪಾರ್ಟಿ ಮತ್ತೆ ಜೆ ಡಿ ಎಸ್ ಸಂಬಂಧಪಟ್ಟಂತೆ ಯಾರ್ಯಾರು ಪಿ ಎಲ್ ಡಿ ಬ್ಯಾಂಕ್ ಅಲ್ಲಿ ಇದ್ರು ಅವ್ರನ್ನೆಲ್ಲ ಇವತ್ತು ವೋಟ್ ಲಿಸ್ಟ್ ಅಲ್ಲಿ ತೆಗೆಸಿರ್ತಕ್ಕಂಥದ್ದು. ಇದನ್ನೆಲ್ಲ ನೋಡಿದಾಗ ಈ ಬಂಗಾರಪೇಟೆ ತಾಲೂಕಿನಲ್ಲಿ ಕರ್ನಾಟಕದಲ್ಲಿ ಯಾವ ತರ ತೊಗ್ಲಕ್ ದರ್ಬಾರ್ ನಡೀತಾ ಐತೆ, ಅದೇ ರೀತಿಯಲ್ಲಿ ಸರ್ವಾಧಿಕಾರಿ ಧೋರಣೆಯನ್ನ ಇವತ್ತು ಎಸ್ ಎನ್ ನಾರಾಯಣಸ್ವಾಮಿ ಅವರು ಈ ಸ್ಥಳೀಯ ಶಾಸಕರು ಮಾಡ್ತಾ ಇದ್ದಾರೆ. ಇವತ್ತು ಅವ್ರಿಗೆ ವೋಟ್ ಹಾಕಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಮ್ಮಲ್ಲಿ ರೈತರ ಕೆರೆಗಳಿಗೆ ಏನು ಕೆ ಸಿ ಬಿ ಅಲ್ಲಿ ನೀರು ಹೋಗ್ತಾ ಇತ್ತು ಅದನ್ನ ನಿಲ್ಸಿರ್ತಕ್ಕಂಥದ್ದು. ಅವ್ರಿಗೆ ಆ ಊರುಗಳಲ್ಲಿ ವೋಟ್ ಬಂದಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ರಸ್ತೆಗೆ ಏನು ಜಲ್ಲಿ ಹೊಡೆದು ರಸ್ತೆ ಮಾಡಕ್ ಶುರು ಮಾಡಿದ್ರು, ಆ ಜಲ್ಲಿಯನ್ನು ವಾಪಸ್ ತಗೊಂಡೋಗಿರ್ತಕ್ಕಂಥದ್ದು. ಇದನ್ನೆಲ್ಲ ನೋಡಿದಾಗ ದ್ವೇಷದ ರಾಜಕಾರಣ ಮಾಡ್ತಾ ಇರ್ತಾರೆ. ಗೆಲ್ಲೋವರೆಗೂ ಒಂದು ಪಾರ್ಟಿ ಕ್ಯಾಂಡಿಡೇಟ್ ಅವರು ಗೆದ್ದಿದ್ದಾದ್ಮೇಲೆ ಈ ಕ್ಷೇತ್ರದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರನ್ನು ನಮ್ಮ ಕ್ಷೇತ್ರದ ಪ್ರಜೆಗಳನ್ನ ನಿಟ್ಟಿನಲ್ಲಿ ಕೆಲಸ ಮಾಡಿ ಅಭಿವೃದ್ಧಿ ಕೆಲಸಗಳನ್ನ ಮಾಡಿ, ನಾನು ಹಿಂದೆ ಮೂವತ್ ಸಾವಿರ ಓಟ್ ಲೀಡಲ್ಲಿ ಗೆದ್ದಿದ್ದೆ, ಈಗ ನಾಲ್ಕೂವರೆ ಸಾವಿರ ಯಾಕೆ ಬಂತು ಅನ್ನೋ ಲೆಕ್ಕಾಚಾರದಲ್ಲಿ ಯೋಚನೆ ಮಾಡಿ ಎಲ್ಲರನ್ನು ಒಟ್ಟಿಗೆ ತಗೊಂಡೋಗಂತ ಕೆಲಸಗಳನ್ನ ಮಾಡ್ಬೇಕು ಇವರು. ಅದನ್ನ ಬಿಟ್ಟು ಇವತ್ತು ದ್ವೇಷ ರಾಜಕಾರಣ ಮಾಡಿ ಯಾರಾದ್ರೂ ಸ್ವಲ್ಪ ಜೋರಾಗಿ ಮಾತಾಡಿದ್ರೆ ಅವ್ರ ಮೇಲೆ ಕೇಸ್ ಹಾಕಂತವ್ದು, ಅಟ್ರಾಸಿಟಿ ಕೇಸ್ ಹಾಕ್ಸಂತವ್ದು, ಬೆದರ್ಸಂತವ್ದು ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಅದು ಹೋಗ್ಲಿ, ನಾವು ಮುಂದಿನ ದಿನಗಳಲ್ಲಿ ಚುನಾವಣೆಯಲ್ಲಿ ಯಾವ ರೀತಿ ಅವ್ರಿಗೆ ಅದಕ್ಕೆ ಉತ್ತರ ಕೊಡ್ಬೇಕಂತ ಹೇಳಿ ಜನ ತೀರ್ಮಾನ ಮಾಡಿದ್ದಾರೆ, ಅದನ್ನ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ರೆ ಇವತ್ತು ಗಾಲ್ಫ್ ಸಂಬಂಧಪಟ್ಟಂತ ಜಾಗ ಏನಿತ್ತು, ಸುಮಾರು ಐವತ್ತು ನಾಲ್ಕು ಎಕರೆ ಜಾಗವನ್ನ ಹಿಂದೆ ಡಿ ಕೆ ರವಿ ಅವರಿದ್ದಾಗ ಈ ಜಾಗ ಬೋಗಸ್ ಆಗಿದೆ, ಇದರಲ್ಲಿ ಇಂತಿಂತ ತಪ್ಪುಗಳಾಗಿದೆ ಅಂತೇಳಿ ವರದಿ ಕೊಟ್ಟು ಏನು ಡಿ ಸಿ ಅವರು ಡಿ ಕೆ ರವಿ ಅವರು ಆದೇಶ ಮಾಡಿದ್ರು, ಅದನ್ನ ಇವತ್ತು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯನವ್ರ ಕಾಂಗ್ರೆಸ್ ಸರ್ಕಾರ ಇವತ್ತು ರೈತರು ಯಾವ್ದಾದ್ರು ನಮಗೆ ಇಪ್ಪತ್ತು ಮೂವತ್ತು ಸೈಟ್ ಕೊಡ್ರಿ ನಾವು ವಾಸ ಮಾಡೋದಕ್ಕಂತೇಳಿ ನೂರ್ ಸಲ ಯೋಚನೆ ಮಾಡ್ತಾ ಇರ್ತಕ್ಕಂಥ ಈ ಸರ್ಕಾರ ಇವತ್ತು ಸುಮಾರು ಐವತ್ತು ಎಕರೆಗೂ ಹೆಚ್ಚಿಗೆ ಜಾಗವನ್ನ ಸರ್ಕಾರಕ್ಕೆ ಹಣ ಕಟ್ಟಿ ಅವ್ರ ಹೆಸರು ಮಾಡ್ಕೊಳ್ಳೋದಕ್ಕೆ ಇವತ್ತು ಹೋಗ್ತಾ ಇದ್ದಾರೆ. ಇವತ್ತು ಸಿದ್ದರಾಮಯ್ಯನವ್ರ ಸರ್ಕಾರ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇವತ್ತು ಆ ಗಾಲ್ಫ್ ಅಲ್ಲಿ ಇರ್ತಕ್ಕಂಥ ಜಾಗ ಐವತ್ನಾಲ್ಕು ಎಕರೆ ಏನ್ ಜಾಗ ಇದೆ, ಆ ಜಾಗವನ್ನ ಇವರು ಎಲ್ಲ ದಾಖಲಾತಿಗಳನ್ನ ತಿದ್ದಿ ನಮಗ್ ಮಾಡ್ಕೊಡ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಇವತ್ತು ಸಿದ್ದರಾಮಯ್ಯನವ್ರ ಸರ್ಕಾರ ಹೋಗಿ ಅವರು ಸಿದ್ದರಾಮಯ್ಯನವ್ರ ಸರ್ಕಾರದವರು ಇದರಲ್ಲಿ ಪಾಲ್ದಾರರಾಗಿ ಏನೋ ದುಡ್ಡು ಗಿಡ್ಡು ಇಸ್ಕೊಂಡಿದಾರ, ಏನೋ ಸಾಗುವಳಿ ಪತ್ರ ಕೊಡ್ಕೊಡು ಅಂತ ಹೇಳ್ಬಿಟ್ಟು ಹೇಳಿದೆ, ಕಾನೂನಿದೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಶಾಸಕರು, ಕಾಂಗ್ರೆಸ್ ಶಾಸಕರು ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ ಏನ್ ಮಾಡಿದ್ರೆ ನಡೀತೈತೆ ಅನ್ನೋ ಒಂದೇ ಒಂದು ಧೈರ್ಯ ಇಟ್ಕೊಂಡು ಇವತ್ತು ನೂರಾರು ಎಕರೆ ಜಮೀನುಗಳನ್ನ ಕಬಳಿಸುವಂತ ಕೆಲಸ ಏನ್ ನೀವು ಮಾಡ್ತಾ ಇದ್ದೀರಿ, ಇದು ನಿಜಕ್ಕೂ ಇದು ಜನಕ್ಕೂ ನೀವು ವಿಶ್ವಾಸ ದ್ರೋಹ ಮಾಡ್ತಾ ಇದ್ದೀರಿ. ಅದಕ್ಕೋಸ್ಕರ ಇದೇ ರೀತಿಯಲ್ಲಿ ಈ ಜಮೀನುಗಳನ್ನೇನಾದ್ರೂ ನೀವು ಕ್ಯಾಬಿನೆಟ್ ಇಟ್ಟು ಇವ್ರ ಹತ್ರ ನೀವು ದುಡ್ಡು ಕಟ್ಸ್ಕೊಂಡು ಇವ್ರ ಹತ್ರ ಲಂಚ ತಗೊಂಡು ನೀವೇನಾದ್ರೂ ಅವ್ರಿಗೆ ಮಾಡ್ಕೊಡೋದೇ ಆದ್ರೆ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಇರ್ತಕ್ಕಂಥ ರೈತರು ಎಷ್ಟೋ ಜಮೀನುಗಳನ್ನ ಇವತ್ತು ಉಳುಮೆ ಮಾಡ್ಕೊಂಡು ಅವ್ರ ಜಾಗಗಳಲ್ಲಿ ಇದ್ದಾರೆ. ಇವತ್ತು ನೀವೇನು ಫಾರೆಸ್ಟ್ ಅಂತೇಳಿ ಅವ್ರನ್ನ ತೆರವುಗೊಳಿಸ್ತಾ ಇರ್ತಕ್ಕಂಥದ್ದು, ಖರಾಬ್ ಅಂತೇಳಿ ತೆರವುಗೊಳಿಸ್ತಾ ಇರ್ತಕ್ಕಂಥದ್ದು, ಕೆರೆ ಅಂತ ಹೇಳಿ ಅಂಗಳ ಅಂತ ಹೇಳ್ಬಿಟ್ಟು ತೆರವುಗೊಳಿಸ್ತಾ ಇರ್ತಕ್ಕಂಥದ್ದು, ಇದನ್ನೆಲ್ಲ ಮಾಡ್ತಾ ಇದ್ದೀರಿ. ದಯವಿಟ್ಟು ನಮ್ಮ ಈ ರೈತರಿಗೂ ನೀವು ಹಣ ಕಟ್ಸ್ಕೊಂಡು ಅವ್ರಿಗೆ ನೀವು ಸಾಗುವಳಿ ಪತ್ರಗಳನ್ನ ಕೊಡಬೇಕು, ಅವ್ರಿಗೆ ನ್ಯಾಯ ಕೊಡಬೇಕು. ನೀವು ಎಂ ಎಲ್ ಎಗೊಂದು ಕಾನೂನು, ಬಿಲ್ಡರ್ಗೊಂದು ಕಾನೂನು, ನಿಮ್ಮ ಪಕ್ಷದವ್ರಿಗೊಂದು ಕಾನೂನು, ಕರ್ನಾಟಕದಲ್ಲಿ ಇರ್ತಕ್ಕಂಥ ಜನಗಳಿಗೊಂದು ಕಾನೂನು, ಇದನ್ನ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದಂತಹ ಹೋರಾಟವನ್ನ ಮಾಡ್ತೀರಿ. ನಾವು ಬಂಗಾರಪೇಟೆ ತಾಲೂಕಲ್ಲಿ ಆಗಿರ್ತಕ್ಕಂಥ ಅನ್ಯಾಯ, ಕೋಲಾರ ಜಿಲ್ಲೆಯಲ್ಲಿ ನಡೀತಾ ಇರ್ತಕ್ಕಂಥ ಏನು ಅನ್ಯಾಯ, ಬಡವರನ್ನ ಮತ್ತೆ ರೈತರನ್ನ ಒಕ್ಕಲೆಬ್ಸಂತ ಕೆಲಸಗಳನ್ನ ನೀವು ಮಾಡ್ತಾ ಇದ್ದೀರಿ. ನಿಮ್ಗೆ ತಾಕತ್ತಿದ್ರೆ ಸಿದ್ದರಾಮಣ್ಣರೇ, ರೆವಿನ್ಯೂ ಮಿನಿಸ್ಟರ್ ನಾವು ಕೃಷ್ಣ ಬೈರೇಗೌಡರು ಕೇಳೋದಿಷ್ಟೇ, ನಿಮ್ಗೆ ತಾಕತ್ತಿದ್ರೆ ಈ ಜಾಗವನ್ನ ಏನು ಗಾಲ್ಫಲ್ಲಿ ಇದೆ, ಕೆರೆಗಳನ್ನೆಲ್ಲ ಇವತ್ತು ಮುಚ್ಚಿ ಇವತ್ತು ಗಾಲ್ಫನ್ನು ಮಾಡಿ ಇವತ್ತು ಸರ್ಕಾರಿ ಭೂಮಿಯನ್ನ ಕಬಳಿಕೆ ಮಾಡ್ತಾ ಇರೋ ಅದನ್ನ ತೆರವುಗೊಳಿಸಿ ಹಿಂದೆ ಡಿ ಕೆ ರವರು ಏನ್ ಫೆನ್ಸಿಂಗ್ ಹಾಕಿದ್ರು, ಆ ಫೆನ್ಸಿಂಗ್ ಹಾಕಿ ನಮ್ಮ ಬಂಗಾರಪೇಟೆ ತಾಲೂಕಿರ್ತಕ್ಕಂಥ ಜನಗಳಿಗೆ ಮತ್ತೆ ಕೆರೆಗಳನ್ನ ಇವತ್ತೇನು ಉಳಿಸಿ ದನಕರುಗಳಿಗೆ ಅನುಕೂಲ ಆಗಂತ ರೀತಿಯಲ್ಲಿ, ಜನಗಳಿಗೆ ಅನುಕೂಲ ಆಗಂತ ರೀತಿಯಲ್ಲಿ ಅಲ್ಲೇ ಸೈಟ್ಗಳು ಕೊಡಬೇಕು, ಅವ್ರಿಗೆ ನಿವೇಶನ ಕೊಡ್ಬೇಕಂತೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ.